Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari. ತಕ್ಷಣ ಚೇತರಿಸಿಕೊಂಡ ನವೀನ್, don't worry, ನಾನು ನೀರದನ ಇಷ್ಟಪಟ್ಟಿದ್ದು ನಿಜ. ಇವೆಲ್ಲ ಅವರವರ ಯೋಗ್ಯತೆಗಳಿಗೆ ಸಂಬಂಧಿಸಿದ ವಿಷಯ. ಆ ಬಗ್ಗೆ ಏನು ನೀನು ತಲೆ ಕೆಡಿಸ್ಕೋಬೇಡ. ಆ ಮನೇನ ನನ್ನ ಫ್ರೆಂಡ್ಗೆ 4 ಲಕ್ಷ ರಿಲೀಸ್ ಮೇಲೆ ಕೊಡೋದು, ಆ ಹಣನ ಅಪ್ಪನ ಹೆಸರಲ್ಲಿ ಫಿಕ್ಸೆಡ್ ಹಾಕೋದು. ಸದ್ಯಕ್ಕೆ ನೀರದ ಅವಳಮ್ಮನ ಉಪದೇಶದಿಂದ ಮುಕ್ತಳಾಗಬೇಕು, ಇಲ್ದಿದ್ರೆ ಮನೆ ಸುಡ್ಗಾಡಾಗ್ಬಿಡತ್ತೆ. ದಯವಿಟ್ಟು ಇದಕ್ಕೆ ನೀವಿಬ್ಬರು ಒಪ್ಪಿಗೆ ಕೊಡಬೇಕು ಎಂದ. ಅವನು ಎಣಗಿ ಒಂದು ಬಲವಾದ ನಿರ್ಧಾರಕ್ಕೆ ಬಂದಿದ್ದ. 5 ನಿಮಿಷ ಮೌನವಾಗಿ ಕೂತ ವಾಸುದೇವಯ್ಯ, ದುಡುಕ್ಬೇಡ, ನೀರದಾಗೆ ಇನ್ನೊಂದು ಅನುಮಾನ. ನಾವು ನಮ್ಮ ಮನೇನ ಮಾರಿ ಆ ಹಣನ ಪೂಜಾ ಮದುವೆ ಸಲುವಾಗಿ ಮೂರ್ತಿಗೆ ವರದಕ್ಷಿಣೆ ರೂಪದಲ್ಲಿ ಕೊಡ್ತಾ ಇದ್ದೀವಿ ಅನ್ನೋ ಅವಳ ಅಭಿಪ್ರಾಯ. ಹಾಗೆ ತಿಳ್ಕೊತಾಳೆ ಕೂಡ. ಬಹಳ ನಿಧಾನವಾಗಿ ಹೇಳಿದ್ರು ಅರ್ಥವಾಗುವಂತೆ. ಬೇಷ್, ನನಗೆ ಅಂಥ ಒಂದು ಅವಕಾಶ ಸಿಕ್ಕರೆ ನೀರದನ ಎತ್ಕೊಂಡು ಓಡಾಡ್ಬಿಡ್ತೀನಿ. ಆ ಹಣದಲ್ಲಿ ನನ್ನ ತಂಗಿ ಸಂಸಾರ ಸರಿಪಡಿಸೋಕೆ ಸಾಧ್ಯನಾ? ಅವರು ಅಂಥ ಜುಜ್ಬಿ ಜನ ಅಲ್ಲ ಬಿಡು. ಇವ್ರಿಗೇನು ಗೊತ್ತು ಅವ್ರ ಯೋಗ್ಯತೆ. ಮೂರ್ತಿ ಈಗಲೂ ಸಾವಿರದಲ್ಲಿ ಒಬ್ಬ, ಅದಕ್ಕೆ ಅವನಿಗೆ ಲಕ್ಷದಲ್ಲಿ ಒಬ್ಳು ಅನ್ನೋ ಅಂತ ಸಂಗಾತಿ ಸಿಕ್ಳು. ಅಪ್ಪ, ನೀರದ ವಿಷಯನ ಬಿಡಿ, ದಯವಿಟ್ಟು ನಿಮ್ಮನ್ನ ನೋಯಿಸ್ತಾ ಇದ್ದೀನಿ, ಬೇರೆ ದಾರಿ ನಂಗಿಲ್ಲ, ನೀವು ಮಾತ್ರ ಕೊರಗಬಾರ್ದು. ಅವರ ಎರಡು ಕೈಗಳನ್ನು ಹಿಡಿದು ಕಣ್ಣಿಗೊತ್ತಿಕೊಂಡ. ವಾಸುದೇವಯ್ಯ ಮಗನನ್ನ ತಬ್ಬಿಕೊಂಡು ಕಣ್ಣೀರು ಸುರಿಸಿದ್ರು. ಬಹಳ ಹೊತ್ತು ಮೂವರು ಕೂತು ಮಾತಾಡಿ ಮನೆಗೆ ಹೊರಟಾಗ ರಾತ್ರಿಯೇ ಆಗಿತ್ತು. ಬಲವಂತದಿಂದ ಡಾಕ್ಟರ್ ನವೀನ್ ತನ್ನ ಸ್ನೇಹಿತನ ಮನೆಗೆ ಕರೆದೊಯ್ದ. ಅಲ್ಲೇ ಊಟ ಉಪಚಾರ ಆಯಿತು. ಮನೆಗೆ ಫೋನಾದ್ರೂ ಮಾಡು, ನೀರದ ಏನ್ ತಿಳ್ಕೋಬೇಕು? ತಂಗಿಯ ಮಾತಿಗೆ ಒಂದಲ್ಲ 4 ಸಲ ಪ್ರಯತ್ನಿಸಿದ. ಯಾರು ಫೋನ್ ಎತ್ತುತ್ತಾ ಇಲ್ಲ, ನೀನ್ ನೋಡು. ತಂಗಿಯ ಕೈಗೆ ಕೊಟ್ಟು ಮುಗಿಸಿದ ಕರ್ತವ್ಯವೆನ್ನುವಂತೆ. ಅವಳು ಕೂಡ ಪ್ರಯತ್ನಿಸಿದ್ಲು. ಫೋನ್ ರಿಂಗ್ ಆಗ್ತಿತ್ತು. ಇಲ್ಲಪ್ಪ ಎಂದು ಕೂತಳು. ಆಟೋದಲ್ಲಿ ಬಂದು ಇಳಿದಾಗ 11 ದಾಟಿ ಹೋಗಿತ್ತು. ಕನಿಷ್ಠ ಮನೆಯ ಮುಂದೆ ಲೈಟ್ ಕೂಡ ಇರಲಿಲ್ಲ. ಮುಂಬಾಗಿಲಿನ ಬೀಗದ ಒಂದು ಗೊಂಚಲು ಸದಾ ನೀರದ ಸೊಂಟದಲ್ಲಿಯೇ ಇರ್ತಿತ್ತು. ಅದು ಎಲ್ಲರಿಗೂ ಗೊತ್ತಿತ್ತು. ಈ ಹುಡುಗಿ ಮನೆಗೆ ಬಂದಿಲ್ಲ ಎಂದರು ವಾಸುದೇವಯ್ಯ. ಮುಖ ಬಿಗಿದುಕೊಂಡೇ ಹೋಗಿ ಬಾಗಿಲು ತೆಗೆದ ಡಾಕ್ಟರ್ ನವೀನ್. ಲೈಟ್ ಹಾಕ್ಲಾ? ನೀರದನ ಕರಿತೀನಿ. ಹೊರಟ ತಂಗಿಯ ರಟ್ಟೆ ಹಿಡಿದು ನಿಲ್ಲಿಸಿದ. ಬೇಡ, ಸುಮ್ಮನೆ ನಿದ್ದೆ ಮಾಡೋರ್ನ ಎಪ್ಸಿ ಡಿಸ್ಟರ್ಬ್ ಮಾಡೋದು ಬೇಡ ತಡೆದ. ಬಾಗಿಲು ತೆಗೆದವನು ಹೊರಗಡೆ ಲೈಟ್ ಕೂಡ ಇಲ್ಲ. ಟಿವಿ ನೋಡುತ್ತಿದ್ದ ನೀರದಾಗೆ ಆಟೋ ನಿಂತ ಸದ್ದೆ ಕೇಳಲಿಲ್ಲ. ಚಲನಚಿತ್ರ ಒಂದು ಮಹತ್ತರ ಘಟ್ಟದಲ್ಲಿ ಎಚ್ಚರವಿಲ್ಲದೆ ಮುಳುಗಿ ಹೋದ್ಲು. ಯಾವ ಧ್ಯೇಯೋದ್ದೇಶಗಳು ಇಲ್ಲದ ಹೆಣ್ಣುಗಳು ಕಾಣುವ ಕನಸುಗಳೆಲ್ಲ ಒಂದೇ. ಇದು ಸರಿ ಎನಿಸ್ಲಿಲ್ಲ ಚಾರುಲತಾಗೆ. ಏ ನವೀನಣ್ಣ, ಒಂದು ಕೂಗ ಹಾಕು, ಇಷ್ಟೊಂದು ಕಟುವಾದ್ರೆ ಹೇಗೆ ಎಂದಳು ಬೇಸರದಿಂದ.
ಅವಳ ಬಳಿಯಲ್ಲಿ ಬಗ್ಗಿ, ಖಂಡಿತ ನಿನ್ ಗಂಡನಷ್ಟು ಕಟುವಲ್ಲ, ನಿನ್ನಂಥ ನಿರಪರಾಧಿ ಹೆಣ್ಣಿಗೆ ವಿಧಿಸಿದ ಶಿಕ್ಷೆ ಇಷ್ಟೊಂದು ಘೋರ ಕನಲಿದ. ಅವನ ದನಿಯಲ್ಲಿ ಕೂಡ ಕೋಪ ಇಣುಕ್ತು. ನಗಲು ಪ್ರಯತ್ನಿಸಿದ್ಲು, ನಗಲಾಗಲಿಲ್ಲ. ಆದರೂ ಸೋಲನ್ನೊಪ್ಪಿಕೊಳ್ಳಲು ಇಚ್ಛಿಸದೆ ಪ್ರಯತ್ನಪೂರ್ವಕವಾಗಿ ನಕ್ಕಳು. ಸಾರಿ ಕೇಳಲಾ? ನಂಗೊತ್ತು ನೀನು ಮೃದು ಸ್ವಭಾವ, ಅವಳ್ದು ತಪ್ಪೇ ಇರ್ಬೋದು. ರಾತ್ರಿಯೆಲ್ಲ ಕಣ್ಣೀರಾಕ್ಬಾರ್ದಲ್ಲ. ಸಂಜೆಯೇ ಕಾರ್ಯಕ್ರಮ ಬೆಳಿಗ್ಗೆನೇ ನೀನು ಬಿತ್ತರಿಸ್ಬೇಕಿತ್ತು. ಈಗೋ ಬೇಡ, ನಾನೋಗಿ ಕೂಗ್ಲಾ? ಕೇಳಿದ್ಲು. ಕಿವಿ ಹಿಡಿದು ರೂಮಿನವರೆಗೂ ಕರೆದೊಯ್ದು ಬಿಟ್ಟು, ಗುಡ್ ನೈಟ್, ಬೇರೆಯವ್ರ ನಿದ್ದೆ ಹಾಳು ಮಾಡಬಾರ್ದು ಹೇಳಿ ಬಾಗಿಲು ಎಳೆದುಕೊಂಡು ಆರಾಮಾಗಿ ಮಲಗಿದ. ಇದು ಆಯೆನಿಸಿತು. ಜೊತೆಗಾತಿಯಾಗಿ ಚಡಪಡಿಸಿದ ರಾತ್ರಿಗಳೆಷ್ಟು, ಕಂಡ ಕನಸುಗಳೆಷ್ಟು. ಈಗ ಎಲ್ಲ ಮುಗಿದಾಗಿತ್ತು. ಮುಂದೇನು? ಇಷ್ಟೇನಾ ಬದುಕು? ಇದಕ್ಕಾಗಿ ಇಷ್ಟೊಂದು ಆರಾಟ ಒಯ್ದಾಟ ಎಲ್ಲ ವಿಚಿತ್ರವೆನಿಸಿತು. ಬೇಗ ನಿದ್ದೆ ಬಂತು ಕೂಡ. ಸಿನಿಮಾ ಮುಗಿದಾಗ 1 ಸುಮಾರು. ಹುಡುಗರ ಜೊತೆ ತಾಯಿ ಮಗಳು ನೋಡಿದ್ರು. ಜಗ್ಗನೆ ಎದ್ದ ನೀರದ ಗಡಿಯಾರದ ಕಡೆ ನೋಟ ಹರಿಸಿ ಬೆಚ್ಚಿ ಬಿದ್ಲು. ಆಗ್ಲೇ 1 ಗಂಟೆ, ಇನ್ನೇನ್ ಗತಿ, ಇವ್ರುಗಳೆಲ್ಲ ಎಲ್ಲೋದ್ರೋ? ಗಾಬರಿಯಿಂದ ಕಣ್ಣೀರು ಸುರಿಸಲು ಶುರು ಮಾಡಿದಾಗ ಅವಳಮ್ಮ ಮಗನನ್ನ ಕೂಗಿಕೊಂಡ್ರು. ಒಂದಿಷ್ಟು ನೋಡೋ, ಎಲ್ಲ ಹೇಳ್ದೆ ಕೇಳ್ದೆ ಎಲ್ಲೋದ್ರೋ? ಹೊರ ಬಂದ ಹಿರಿಯ ಮಗ ಗೊಣಗಿಕೊಂಡೇ ಹೋದವನು ಹಿಂದಕ್ಕೆ ಬಂದು, ಅವ್ರು ಬಂದು ಮಲ್ಗಾಗಿದೆ, ಇವಳಿಗೆ ಮೈ ಮೇಲೆ ಜ್ಞಾನ ಬೇಡವಾ? ಎದ್ರು ಮನೆ ಅಮ್ಮನ ಮನೆ ಅಂತ ಮೂರೊತ್ತು ಬಂದು ಕೂಡೋದಾ? ನಾಳೆಯಿಂದ ಇಲ್ಲಿಗೆ ಬಂದ್ರೆ ಒದ್ದು ಹೊರಗೆ ಹಾಕ್ಬಿಡ್ತೀನಿ ರೇಗಿದ. ನಾನು ಹೋಗ್ತೀನಿ ಎಂದಳು. ಬಾಯಿ ಮುಚ್ಕೊಂಡು ಮಲ್ಗು, ಇಷ್ಟೊತ್ನಲ್ಲಿ ಹೋಗಿ ಬಾಗ್ಲು ಬಡಿದ್ರೆ ಅಕ್ಕದ ಪಕ್ಕದ ಜನ ಹೇಳ್ತಾರೆ, ಸುಮ್ಮನೆ ನಗೆ ಪಾಟ್ಲು, ಬೀಟ್ ಪೊಲೀಸ್ ಸ್ಟೇಷನ್ಗೆ ಎಳೆದೊಯ್ದ್ರೂ ಹೆಚ್ಚಲ್ಲ ಅಂದು ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡ. ಈ ಪ್ರಕರಣದಿಂದ ತಾಯಿ ಮಗಳು ಎಷ್ಟು ಹೆದರಿದ್ರಂದ್ರೆ ಒಂದು ಹಂತದವರೆಗೂ ನಾನಾ ಯೋಚನೆಗಳು, ಆಮೇಲೆ ಬಂಡ ಧೈರ್ಯ. ಸುಮ್ಮನೆ ಮಲ್ಕೋ, ನಿಂದೇನ್ ತಪ್ಪು, ಬಂದ್ ಕೂಡ್ಲೆ ಕರಿಬೇಕಿತ್ತು, ಇಲ್ಲ ಬೆಳಿಗ್ಗೆ ಮೂವರಲ್ಲಿ ಒಬ್ರಾದ್ರೂ ಏಳಿ ಹೋಗ್ಬೇಕಿತ್ತು, ಎಂಥ ಧೈರ್ಯ. ಅಳಿಯ ಅವನ ತಂಗಿ ಅಪ್ಪನನ್ನೇ ಬೈದರು ಆಕೆ. ಅದು ಅವಳಿಗೆ ಸರಿ ಎನಿಸ್ತು. ಒಂದಿಷ್ಟು ಧೈರ್ಯ ಕೂಡ ಬಂತು. ಅಪರಾಧವೆಲ್ಲ ಅವರದೇ ಆಗಿ ಕಂಡಾಗ ಅವಳು ಕೋಪವಾಗಿ ಪರಿವರ್ತನೆಗೊಂಡಿತು. ತಾಯಿಯ ಬಳಿಯಲ್ಲಿ ಹಾಸಿಕೊಂಡು ಮಲಗಿದ್ಲು. ಆದರೆ ಬೆಳಗ್ಗಿನವರೆಗೂ ನಿದ್ದೆ ಹತ್ತಲಿಲ್ಲ. ಪದೇ ಪದೇ ಮಗ್ಗಲು ಬದಲಾಯಿಸಿ ಎದ್ದು ಕೂಡುತ್ತಿದ್ಲು. ಸುಮ್ಮನೆ ಮಲ್ಕೋ, ಈಗ ಚಾರುಲತಾ ನೋಡು ಎಷ್ಟೊಂದು ಆರಾಮಾಗಿದ್ದಾಳೆ, ಹೆಣ್ಣು ಅಂದ್ರೆ ಅಷ್ಟಾದ್ರೂ ಧೈರ್ಯ ಬೇಕು ಆಕೆ ಗೊಣಗಿದ್ರು. ಚಾರುಲತಳ ದಿನಚರಿಯನ್ನೇ ಮೆಲುಕು ಹಾಕುತ್ತಾ ಉಳಿದ ಸಮಯ ಕಳೆದ್ಲು. 2 ದಿನದಿಂದ ಹಿಡಿದ ಮಳೆ ಬಿಟ್ಟಿರಲಿಲ್ಲ. ಧೋ ಎಂದು ಸುರಿಯುವ ಮಳೆ ಆಗಾಗ ಕಡಿಮೆಯಾದರೂ ಮತ್ತೆ ವೇಗ ಹೆಚ್ಚಿಸಿ ಆಲಿಕಲ್ಲುಗಳಂತೆ ದಪ್ಪ ದಪ್ಪ ಹನಿಗಳು ಉದುರುತ್ತಿದ್ವು. ಇದು ಯಾವ ವೈಖರಿ? ಕೆಲವರ ಗೊಣಗಾಟ. ಅಂತೂ ಮಳೆಯ ಚೆಲ್ಲಾಟ ನಡೆದೇ ಇತ್ತು.
ಬೆಳಿಗ್ಗೆ ಏನೋ ಆಫೀಸ್ಗೆ ಹೋದ್ಲು. ಅಷ್ಟಿಷ್ಟು ನೆನೆದ್ರೂ ಸಿಟಿ ಬಸ್ ಹಿಡಿದು ಸಂಜೆ ಬಸ್ಸಿಗಾಗಿ ಕಾದು ಸೋತಳು. ತಾನೊಂದು ಮೊಪೆಡ್ ಸ್ಕೂಟರ್ ಅಂಥದ್ದು ಕೊಳ್ಳುವುದು ಅಗತ್ಯವೆನಿಸ್ತು. ಅದನ್ನು ವ್ಯಕ್ತಪಡಿಸಿದ್ಲು ಕೂಡ ಅಣ್ಣನ ಮುಂದೆ. ನನಗೆ ಈ ಸಿಟಿ ಬಸ್ಸಿನ ಓಡಾಟ ಸಾಕಾಗಿದೆ, ನಾನ್ಯಾಕೆ ಒಂದು ಸ್ಕೂಟಿ ಕೊಳ್ಬಾರ್ದು? ಪ್ರಯತ್ನ ಪಟ್ಟರೆ ಬೇಗನೆ ಡ್ರೈವಿಂಗ್ ಕಲಿತೀನಿ. ಡಾಕ್ಟರ್ ನವೀನ್ ಬೆಪ್ಪಾಗಿ ನಿಂತ. ತಂಗಿಯ ಬದುಕು ಈ ಮಿತಿಯಲ್ಲಿ ಶಾಶ್ವತವಾಗಿ ನಿಂತು ಹೋಗ್ಬೇಕಾ? ಅವನಿಗೆ ಎಚ್ಚರ ತಪ್ಪುವಂತಾಯಿತು. ನೋಡೋಣ, ಸದ್ಯಕ್ಕೆ ಬೇಡ ಎಂದಿದ್ದ. ಕೆಲವರು ವೆಹಿಕಲ್ ಬಂದವರು ಕೂಡ ಅವನ್ನ ಅಲ್ಲಿಯೇ ಬಿಟ್ಟು ಬಸ್ಸಿಗಾಗಿ ಬಂದು ಕಾದು ಕೂತ್ರು. ಅಂತೂ ಗಂಟೆ ಕಳೆದ್ರೂ ಬಸ್ಸು ಬರಲಿಲ್ಲ. ಮೇನ್ ಬಸ್ ಸ್ಟ್ಯಾಂಡ್ಗೆ ಹೋಗೋ ಬಸ್ ಬಂದಾಗ ಎಲ್ಲರೊಂದಿಗೆ ಹತ್ತಿಕೊಂಡು ಕಂಬಿಗೆ ತೂಗು ಬಿದ್ಲು. ಅಲ್ಲಿಗೋದ್ರೆ ಯಾವುದಾದ್ರೂ ಬಸ್ ಸಿಗುತ್ತೆ, ಕಡೆಗೆ ಆಟೋ ಟ್ಯಾಕ್ಸಿನಾದರೂ ಹಿಡಿಬಹುದು ಕೆಲವರು ಸೂಚಿಸಿದ್ರು. ಬಸ್ ಸ್ಟ್ಯಾಂಡ್ನ ತಲುಪುವ ವೇಳೆಗೆ ಪೂರ್ತಿ ಕತ್ತಲಾಗಿತ್ತು. ಮಳೆಯ ಬಿರುಸು ಕೂಡ ಹೆಚ್ಚಾಯಿತು. ಜನ ಗಿಜಿಗಿಜಿ ಎನ್ನುತ್ತಿದ್ರು. ನಿಲ್ಲುವುದೇ ಕಷ್ಟ. ಮನೆಗೆ ಫೋನ್ ಹಾಯಿಸಿದ್ಲು. ಎಲ್ಲ ಒಟ್ಟಿಗೆ ಇದ್ದೀವಿ, ಬೇಗ ಬರ್ತೀವಿ, ಗಾಬರಿ ಬೇಡ. ಆ ಕಡೆಯಿಂದ ಬರುವಾಗ ಎದುರಾದದ್ದು ಮೂರ್ತಿ. ನೋಡಿ ನೋಡದಂತೆ ಸರಿದು ಹೋದ್ರೂ ಅಷ್ಟು ದೂರ ಹೋದ ಮೇಲೆ ಹಿಂದಿರುಗಿದ. ಹೃದಯ ಒರಳಿ ಒರಳಿ ನರಳು ಹತ್ತಿತ್ತು. ಸುರಿಯೋ ಮಳೆಯಲ್ಲಿ ಇವಳು ಮನೆಗೆ ಹೋಗೋದೇಗೆ ಎಂದು ಯೋಚಿಸಿ ಎದರಿದ. ಮತ್ತೆ ಜನಗಳ ನಡುವೆ ಅರಿಸಿಕೊಂಡು ಅಲೆದಾಡ್ದ. ಹೊರಗಿನ ಕತ್ತಲು, ಮಳೆ ಜನರನ್ನ ಎದುರಿಸುತ್ತಿತ್ತು. ಬಸ್ ಬಂದ ಕೂಡಲೇ ಜನರು ಗೂಳಿಗಳಂತೆ ಓಡುತ್ತಿದ್ದುದೊಂದು ಚಿತ್ರ. ಬಂದ ಪೊಲೀಸ್ ಜನರನ್ನ ಕ್ಯೂನಲ್ಲಿ ನಿಲ್ಲಿಸಿ ಆಯಾ ರೂಟ್ನ ಬಸ್ಸುಗಳು ಬಂದ ಕೂಡಲೇ ಕಳಿಸತೊಡಗಿದಾಗ ನಿಶ್ಚಿಂತೆಯಿಂದ ಅಲ್ಲಿ ಹೋಗಿ ನಿಂತಳು. ಚಾರುಲತಾ, ಚಾರು ಕೂಗು ಕೇಳಿಸಿದ ಕೂಡಲೇ ಕತ್ತು ತಿರುಗಿಸಿದ್ಲು. ಬ್ರೀಫ್ ಕೇಸ್ ಹಿಡಿದಿದ್ದ ಮೂರ್ತಿ ಬರುವಂತೆ ಸನ್ನೆ ಮಾಡಿದಾಗ ಹಿಂದೆ ಮುಂದೆ ನೋಡಿ ತನ್ನನ್ನೇ ಎಂದು ಮನದಟ್ಟಾದಾಗ ಕ್ಯೂನಿಂದ ಅರೆ ಮನಸ್ಸಿನಿಂದಲೇ ಹೊರಬಂದಿದ್ದು. ಬ್ರೀಫ್ ಕೇಸ್ ಇಟ್ಕೊಂಡಿರು, ಹೋಗಿ ಟ್ಯಾಕ್ಸಿ ತರ್ತೀನಿ. ಅವಳ ಮುಂದಿಟ್ಟು ಹೋದಾಗ ಅವಳಿಗೇನು ಹೇಳಲು ಸಮಯವೇ ಇರಲಿಲ್ಲ. ನಿಧಾನವಾಗಿ ಬ್ರೀಫ್ ಕೇಸ್ ಎತ್ತಿಕೊಂಡ್ಳು. ಇಡಿಯಲ್ಲಿ ಅವನ ಕೈನ ಬಿಸಿ ಎನಿಸಿತು. ಕಳೆದ ಮಧುರ ದಿನಗಳು ನೆನಪಾಗಿ ಬಿಕ್ಕುವಂತಾದರೂ ಸಮರ್ಥಿಸಿಕೊಂಡಳು. 10 ನಿಮಿಷದಲ್ಲಿ ಬಂದವ ಅವಳ ಕೈಯಲ್ಲಿನ ಬ್ರೀಫ್ ಕೇಸ್ ತಗೊಂಡು, ಬಾ ಬೇಗ, ಈ ಮಳೆ ದಾಟಿ ನೋಡಿದ್ರೆ ಜಗತ್ತನ್ನೇ ಮುಳುಗಿಸೋ ಹಾಗಿದೆ ಎಂದು ಬಿರಬಿರ ನಡೆದಾಗ ಜನಜಗುಳಿ ಮಳೆಯಲ್ಲಿ ಹಿಂಬಾಲಿಸದೆ ಬೇರೆ ದಾರಿ ಇರಲಿಲ್ಲ. ಟ್ಯಾಕ್ಸಿಯಲ್ಲಿ ಕೂತ ನಂತರ ತನ್ನ ಹ್ಯಾಂಡ್ ಬ್ಯಾಗ್ನಲ್ಲಿದ್ದ ಪುಟ್ಟ ಟವಲನ್ನು ತೆಗೆದು ಅವನ ತೊಡೆ ಮೇಲೆ ಹಾಕಿ ಕರ್ಚೀಫ್ನಿಂದ ಮುಖ ಕೈಗಳನ್ನೊರೆಸಿಕೊಂಡ್ಳು. ಕೋಪದಿಂದ ಕುದಿಯುತ್ತಿದ್ದವ ತಕ್ಷಣ ತಣ್ಣಗಾದ. ಈ ಕತ್ತಲು ಮಳೆಯಲ್ಲಿ ಮನೆಯಿಂದ ಹೊರಗೆ ಬರುವ ಅಗತ್ಯವಿತ್ತೇ? ಆ ಪ್ರಜ್ಞೆಯೇ ಅವನಲ್ಲಿಯೇ ಉತ್ತರವಿತ್ತು. ನಿವೇದಿತಾ ನ್ಯೂ ವುಮೆನ್ಸ್ ಅಕೌಂಟ್ ಸೆಕ್ಷನ್ನಲ್ಲಿ ಚಾರುಲತಾ ಕೆಲಸ ಮಾಡ್ತಾ ಇದ್ದಾಳೆ. ಕಮಲ ಸಿಕ್ಕಾಗ ಹೇಳಿದ್ಲು. ಹಕ್ಕು ಅಧಿಕಾರ ಎರಡು ಒಂದೇ ನಾಣ್ಯದ ಎರಡು ಮುಖಗಳು, ಒಂದರ ಬಿಟ್ಟು ಮತ್ತೊಂದಿಲ್ಲ ಅಂದುಕೊಂಡು ತೆಪ್ಪಗೆ ಕೂತ.
ಇವರ ಮನೆಯ ಅಡ್ರೆಸ್ ಟ್ಯಾಕ್ಸಿಯವನಿಗೆ ಹೇಳಿದಾಗ ತಕ್ಷಣ, ಮನೆ ಬದಲಾಯಿಸಿದೀವಿ, ಹೊಸ ಮನೆ ವಿದ್ಯಾನಗರದ ಬಡಾವಣೆ 7ನೇ ಕ್ರಾಸ್ನಲ್ಲಿರೋದು ಎಂದಳು ಮೆಲ್ಲಗೆ. ಮೂರ್ತಿ ಮಾತಾಡಲಿಲ್ಲ. 7ನೇ ಕ್ರಾಸ್ನಲ್ಲಿ 2ನೇ ಮನೆ ಎಂದುದರಿಂದ ಟ್ಯಾಕ್ಸಿಯವನಿಗೆ ಅಂಥ ತೊಂದರೆ ಏನೂ ಆಗಲಿಲ್ಲ. ನಿಂತಾಗ ಡೋರ್ ತೆಗೆದು ಇಳಿಯುವ ಮುನ್ನ, ತುಂಬ thanks, ಸಾಧ್ಯ ಆದರೆ ಒಳಗೆ ಬಂದು ಹೋಗ್ಬೋದು ಅಂದಿದ್ದಕ್ಕೆ ಅವನು ಮಾತನಾಡಲಿಲ್ಲ. ಚಾರುಲತಾ ಇಳಿದ ಕೂಡಲೇ ಟ್ಯಾಕ್ಸಿ ಮುಂದಕ್ಕೆ ಹೋಯಿತು. ಸಣ್ಣಗೆ ಅನಿಯುತ್ತಿದ್ದ ಮಳೆಯಲ್ಲಿ ಸೀರೆಯ ನೆರಿಗೆಗಳನ್ನು ಮೇಲಕ್ಕೆ ಎತ್ತಿಡಿದು ಗೇಟು ತೆರೆದಾಗ ಹೊರಗಿನ ವಿದ್ಯುತ್ ದೀಪಗಳೆಲ್ಲ ತಕ್ಷಣ ಹತ್ತಿಕೊಂಡ್ವು. ವಾಸುದೇವಯ್ಯ ಬಾಗಿಲು ತೆರೆದುಕೊಂಡು ಹೊರಗೆ ಬಂದು, ಸದ್ಯ ಬಂದ್ಯಾ, ನನ್ನ ಜೀವನೇ ಆರೋಗಿತ್ತು. ಅವನು ನರ್ಸಿಂಗ್ ಹೋಮ್ನಲ್ಲಿ ಸಿಕ್ಕಾಕೊಂಡಿದ್ದಾನೆ. 3 ಸಲ ಫೋನ್ ಮಾಡಿ ವಿಚಾರಿಸ್ದ. ನೀನು ಫೋನ್ ಮಾಡ್ದಿದ್ರೆ ಅಲ್ಲಿಗೆ ಹುಡ್ಕೊಂಡು ಹೋಗ್ತಾ ಇದ್ನೇನೋ. ಅಲ್ಲಿಗೂ ಫೋನ್ ಮಾಡಿದೆ, ನೀನು ಹೊರಟ ವಿಷಯ ತಿಳಿಸಿದ್ರು. ಉದ್ವೇಗದಿಂದ ನುಡಿದಾಗ ಮುಖದ ಮೇಲಿನ ಮಳೆಯ ನೀರನ್ನ ಕೈಯಿಂದ ತೊಳೆದುಕೊಳ್ಳುತ್ತಾ, ನಾನಿನ್ನ ಮಗುನ ಅಪ್ಪ, ಪುಟ್ಟ ಮಗು ಶಾಲೆಯಿಂದ ಸ್ವಲ್ಪ ಬರೋದು ಲೇಟ್ ಆದ್ರೆ ಚಡಪಡಿಸ್ತಾರಲ್ಲ, ಹಾಗೆ ಆತಂಕಗೊಳ್ತಿರಲ್ಲ, ಬನ್ನಿ ಒಳಗಡೆ. ಒಳ ನಡೆದಳು. ಟವಲ್ ಹಿಡಿದು ಬಂದ ನೀರದ, ಅದೆಂಥ ಭಯಂಕರ ಮಳೆ, ಅವರೂ ಕೂಡ ಇನ್ನೂ ಬಂದಿಲ್ಲ, ಮಾವನವರಂತೂ ರಾಮನ್ ಜಪ ಜಪಿಸ್ಕೊಂಡು ಕೂತ್ಬಿಟ್ರು. ಪಟ್ಟ ಆತಂಕದ ಸ್ಥಿತಿಯನ್ನು ವಿವರಿಸಿದಾಗ, ಮಳೆ ಏನೋ ಜೋರಿದೆ, ಬಸ್ಸು ಬರಲೇ ಇಲ್ಲ, ಅದಕ್ಕೆ ಇಷ್ಟೆಲ್ಲ ತೊಂದರೆ. ರೂಮಿಗೆ ಹೋದ್ಲು. ಬಟ್ಟೆ ಬದಲಾಯಿಸಿ ಹೊರ ಬರುವ ವೇಳೆಗೆ ಲೈಟ್ ಹೋಗಿ ಇಡೀ ಮನೆ ಕತ್ತಲಲ್ಲಿ ಮುಳುಗಿ ಹೋಯಿತು. ಬಾ ಕುತ್ಕೋ ಎಂದು ಕ್ಯಾಂಡಲ್ ಹಚ್ಚಿದ ವಾಸುದೇವಯ್ಯ, ಮೊದಲು ನರ್ಸಿಂಗ್ ಹೋಮ್ಗೆ ಫೋನ್ ಮಾಡಿ ನೀನು ಮನೆಗೆ ಬಂದಿರೋ ಸಂಗತಿ ನಿಮ್ಮಣ್ಣಂಗೆ ತಿಳಿಸು, ಅವನೆಷ್ಟು ಗಾಬರಿಯಾಗಿದ್ದಾನೋ ಉಸುರಿದರು. ಮುಂದುವರೆಯುವುದು.